ಶಿವಮೊಗ್ಗ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕ.
ಅಭಿನಂದನೆ ಕಾರ್ಯಕ್ರಮವನ್ನು ಇವತ್ತು ಯೋಜನೆ ಮಾಡಿದ್ದೀವಿ. ಅದರ ಕಾರ್ಯಕ್ರಮದ ವೇದಿಕೆಯಲ್ಲಿರುವಂಥ ಚುನಾಯಿತರಾಗಿ ನಾಲ್ಕನೇ ಬಾರಿ ಆಯ್ಕೆಯಾಗಿರುವ ಸಂಸದರಾದ ರಾಘವೇಂದ್ರ ಅವರೇ, ನಮ್ಮ ತಾಲೂಕಿನಲ್ಲಿ ನಮ್ಮೆಲ್ಲರಿಗೂ ಮಾರ್ಗದರ್ಶನ ಮಾಡಿ ನಮ್ಮೆಲ್ಲರನ್ನ ಮುನ್ನಡೆಸ್ತಾ ಇರ್ತಕ್ಕಂಥ ನಮ್ಮ ಶಾಸಕರಾದ ಜ್ಞಾನೇಂದ್ರ ಅವರೇ, ನೂತನವಾಗಿ ಆಯ್ಕೆಯಾಗಿರುವ ವಿಧಾನ ಪರಿಷತ್ತಿನ ಸದಸ್ಯರಾಗಿ ಧನಂಜಯ ಸರ್ಜಿ ಅವರೇ, ಉಪಸ್ಥಿತರಿರುವಂಥ ಸಂಘಟನೆಯ ಎಲ್ಲ ಪ್ರಮುಖರೇ, ಜೆ ಡಿ ಎಸ್ಸಿನ ನಾಯಕರೇ, ಮುಂದಿರುವಂಥ ಭಾರತೀಯ ಜನತಾ ಪಕ್ಷ ಮತ್ತು ಬಿಜೆಪಿಯ ಕಾರ್ಯಕರ್ತ ಬಂಧುಗಳೇ, ಮಾಧ್ಯಮ ಮಿತ್ರರೇ, ನಮ್ಮೆಲ್ಲ ತೆರೆಯ ಹಿಂದೆ ತೆರೆಯ ಮುಂದೆ ನಿಂತು ಕೆಲಸ ಮಾಡಿದಂಥ ಅನೇಕ ನಮ್ಮ ಸಂಘಟನೆಯ ಕಾರ್ಯಕರ್ತ ಬಂಧುಗಳೇ, ಪ್ರಾಸ್ತಾವಿಕ ನುಡಿ ನುಡಿಬೇಕು ಅಂದ್ರು ನಮ್ಮ ಮೋಹನಣ್ಣ ಹೇಳಬೇಕಾದ ಅನೇಕ ವಿಷಯ ಪ್ರಸ್ತಾವನೆ ಮುಗಿಸಿದ್ದಾರೆ.
ಭಾರತೀಯ ಜನತಾ ಪಕ್ಷ ಅಂದ್ರೆ ಅನೇಕ ಬಾರಿ ನಾವು ಉಲ್ಲೇಖ ಮಾಡ್ತೀವಿ, ಪಾರ್ಟಿ ವಿತ್ ಎ ಡಿಫರೆನ್ಸ್. ಸಂಘಟನೆ ವ್ಯಕ್ತಿಗಾಗಿ ಅಲ್ಲ, ಸಂಘಟನೆಗಾಗಿ, ದೇಶಕ್ಕಾಗಿ, ಧರ್ಮಕ್ಕಾಗಿ, ಸಂಸ್ಕೃತಿಗಾಗಿ ಕೆಲಸ ಮಾಡುತ್ತೆ ಅಂತ. ಆಗ ವ್ಯಕ್ತಿ ಪ್ರಾಮುಖ್ಯ ಅಲ್ಲ, ಆದರೂ ಕೂಡ ಸಾರ್ವಜನಿಕ ಬದುಕಿನಲ್ಲಿ ನಾವು ಯಾರನ್ನ ಮುಂದೆ ಇಟ್ಕೊಂಡು ಅವರ ಮುಖವನ್ನ ಸಮಾಜಕ್ಕೆ ತೋರಿಸಿ ಈ ನಾಯಕತ್ವದಲ್ಲಿ ಚುನಾವಣೆ ಮಾಡ್ತೀವಿ ಅಂತ ಹೋದಾಗ ರಾಜಕೀಯ ಕ್ಷೇತ್ರದ ಕಾರ್ಯಕರ್ತರಿಗೆ ಪ್ರಮುಖವಾಗಿ ತೊಡಕಾಗೋದು ಆ ನಾಯಕನ ಹಿನ್ನೆಲೆ. ಅನೇಕ ಬಾರಿ ಅನೇಕ ನಾಯಕರುಗಳು ಪಕ್ಷಾಂತರ ಮಾಡ್ತಾ ಇರೋದು, ಅಥವಾ ನೈತಿಕವಾಗಿ ಸೋತಿರೋದು, ಅಥವಾ ಭ್ರಷ್ಟಾಚಾರಿ ಆಗಿರೋದು, ಇವೆಲ್ಲ ಕಂಡಾಗ ಕಾರ್ಯಕರ್ತನ ನೈತಿಕತೆಯೂ ಕುಂದುತ್ತೆ. ನಾನು ಯಾಕೆ ಇದನ್ನು ಉಲ್ಲೇಖ ಮಾಡ್ತೀನಿ ಅಂತ ಹೇಳಿದ್ರೆ, ಅನೇಕ ಬಾರಿ ಇದನ್ನು ಹೇಳಿದ್ದೀವಿ. ನಮ್ಮ ಅದೃಷ್ಟ, ತೀರ್ಥಹಳ್ಳಿಯ ಕ್ಷೇತ್ರದ ಅದೃಷ್ಟ, ನಮ್ಮ ನಾಯಕರಾದಂಥ ಜ್ಞಾನೇಂದ್ರ ಅವರು ನಮಗೆ ಸಂಸದರಾಗಿ ನಾಲ್ಕನೇ ಬಾರಿ ಆಯ್ಕೆಯಾದಂಥ ರಾಘವೇಂದ್ರ ಅವರು. ಇವರಿಬ್ಬರ ಬಗ್ಗೆ ಯಾಕೆ ಈ ಮಾತನ್ನು ಹೇಳ್ತೀನಿ ಅಂದ್ರೆ, ಈ ಬಾರಿ ನಾವೆಲ್ಲ ಚುನಾವಣೆಯನ್ನ ಓಡಾಡಿ ಮನೆ ಮನೆ ತಲುಪಿ ಎರಡು ಮೂರು ಬಾರಿ ಮನೆಯ ಮತ ಮತದಾರರನ್ನ ಮಾತಾಡಿಸಿದಾಗ ಒಮ್ಮೆ ಒಂದು ಬಾರಿ ಆದರೂ ಅವರ ಹತ್ತು ವರ್ಷದ ಹತ್ತು ಬಾರಿಯ ಚುನಾವಣೆ ಇರ್ಬೋದು, ರಾಘವೇಂದ್ರ ಅವರ ನಾಲ್ಕು ಬಾರಿಯ ಚುನಾವಣೆ ಇರ್ಬೋದು, ಎಲ್ಲೂ ಕೂಡ ನಿಮ್ಮ ಅಭ್ಯರ್ಥಿ ಸಾಕಾಗ್ಲಿಲ್ಲ ಅಂತನೋ, ಅಭ್ಯರ್ಥಿ ಕೆಲಸ ಮಾಡಲಿಲ್ಲ ಅಂತನೋ, ಅಭ್ಯರ್ಥಿಯ ವ್ಯಕ್ತಿತ್ವದ ಬಗ್ಗೆ ಮಾತು, ಇದು ನಮ್ಮೆಲ್ಲರಿಗೂ ಶಕ್ತಿ ಕೊಡುವ ವಿಷಯ. ಅತ್ಯಂತ ಒಳ್ಳೆಯ ಗೌರವ, ಪ್ರೀತಿ, ಆದರವನ್ನ ನಮ್ಮ ಕಾರ್ಯಕರ್ತರು ಅಥವಾ ಮತದಾರರು ವ್ಯಕ್ತಪಡಿಸಿದಾಗ ನಾವು ಎಂಥ ಅಭ್ಯರ್ಥಿಯನ್ನು ಪಡೆದಿದ್ದೀವಿ, ಎಂಥ ಸಂಘಟನೆಯಲ್ಲಿ ಇದ್ದೀವಿ ಅನ್ಲಿಕ್ಕೆ ನಾನು ನಮ್ಮೆಲ್ಲ ಕಾರ್ಯಕರ್ತರ ಜೊತೆ ಅಧ್ಯಕ್ಷನಾಗಿ ಪುಣ್ಯವಂತರು ಅಂತ ಹೇಳಲಿಕ್ಕೆ ನಿಮ್ಮೆಲ್ಲರ ಜೊತೆಯಲ್ಲಿ ನಾನು ವ್ಯಕ್ತಪಡಿಸ್ತೇನೆ. ಹಾಗೇನೆ ಈ ಬಾರಿ ನಾನು ಮೊನ್ನೆ ಅವರು ಮತಯಾಚನೆ ಮಾಡ್ಲಿಕ್ಕೆ ಬಂದಾಗಲೇ ನಾನು ಸರ್ಜಿ ಅವ್ರ ಬಗ್ಗೆ ಹೇಳಿದ್ದೆ. ಅವರು ರಾಜಕೀಯ ಪಾದಾರ್ಪಣೆ ಸಾರ್ವಜನಿಕ ಜೀವನದಲ್ಲಿ ಇದ್ದರು, ಅನೇಕ ಸಂಘ ಸಂಸ್ಥೆಗಳಲ್ಲಿ ಕೆಲಸ ಮಾಡಿ ರಾಜಕೀಯವಾಗಿ ಅವರು ಕೆ ಚುನಾವಣೆ ರಾಜಕೀಯಕ್ಕೆ ಅಥವಾ ಸಂಘಟನೆ ರಾಜಕಾರಣಕ್ಕೆ ಬಂದಾಗ ನಾನು ಅವ್ರ ಜೊತೆ ಜಿಲ್ಲಾ ಜವಾಬ್ದಾರಿಯಲ್ಲಿದ್ದೆ. ಪ್ರಾರಂಭದಲ್ಲಿ ಅನೇಕ ಬಾರಿ ನೋಡಿದ್ದೀವಿ, ರಾಜಕಾರಣದಲ್ಲಿ ಅನೇಕರು ರಾಜಕೀಯ ಮಾಡಬೇಕು ಅಂತ ಹೇಳಿ ಇದೊಂದು ಗ್ಲಾಮರ್ ಪ್ರಪಂಚ, ತುಂಬ ಗೌರವ ಇದು ಸಿಗುವಂಥ ಜಾಗ, ಆದ್ರಿಂದ ಅನೇಕರಿಗೆ ಅನ್ಸ್ಬಿಡುತ್ತೆ ನಾನು ಈ ಜಾಗಕ್ಕೆ ಹೋಗ್ಬೇಕು ಅಂತ. ಆದರೆ ಸೇವೆ ಮಾಡಬೇಕು, ಸೇವೆಯ ಮೂಲಕ ಜನರ ಸಮಸ್ಯೆಯನ್ನು ಬಗೆಹರಿಸಬೇಕು ಅಂತೇಳಿ ತನ್ನಲ್ಲಿರುವಂಥ ಶಕ್ತಿಯನ್ನ ಸಂಘಟನೆಗೆ ಬಳಸಿದಂಥವ್ರು ನಮಗೆ ಸರ್ಜಿ ಅವರು. ಅವರು ಸಂಘಟನೆ ಕೆಲಸದಲ್ಲಿ ಸಕ್ರಿಯವಾಗಿ ತೊಡಸ್ಕೊಂಡಿದ್ರು. ನಾವು ಹೊಸದಾಗಿ ಬಂದ್ಯಾರು, ಇವ್ರಿಗೆ ಏನ್ ಗೊತ್ತು, ಇವ್ರು ಇನ್ನೂ ಅದರ ಬಗ್ಗೆ ತಿಳ್ಕೋಬೇಕು ಅನ್ಬೇಕಾದ್ರೆ ನಮಗಿಂತ ಒಂದಿಂಚು ಸಂಘಟನೆಯ ಸಾಧನೆಗಳು, ಸರ್ಕಾರದ ಸಾಧನೆಗಳು ಅಧ್ಯಯನ ಮಾಡಿಕೊಂಡು ಕಾರ್ಯಕರ್ತರಿಗೆ ಮುಟ್ಟಿಸ್ತಾ ಇದ್ರು. ಸಮಯ ಕೊಡೋದು ಹಾಗೇನೆ, ಸಮಯ ಪಾಲನೆ ಹಾಗೇನೆ. ಅವರು ನಮಗೆ ವಿಧಾನ ಪರಿಷತ್ ಸದಸ್ಯರಾಗಿ ಮೊದಲನೇ ಪ್ರಾಶಸ್ತ್ಯದ ಮತದಲ್ಲೇ ಆಯ್ಕೆ ಆದರು. ಇದು ನಮ್ಮೆಲ್ರಿಗೂ ಅಂತ ಖುಷಿ. ಅವರು ಈ ನಮ್ಮ ಕ್ಷೇತ್ರಕ್ಕೆ ಬಂದಿದ್ದಾರೆ. ಅವರಿಗೆ ನನ್ನ ಸಂಘಟನೆಯ ಪರವಾಗಿ, ನಮ್ಮ ಪಕ್ಷದ ಮತದಾರ ಜನರ ಮತದಾರರ ಪರವಾಗಿ ಕೂಡ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಅದ್ರ ಜೊತೆ ಬೋಜೇಗೌಡರು ನಮ್ಮ ಜೊತೆ ಈ ಬಾರಿ ಒಟ್ಟಾಗಿ ಸೇರಿ ನಾವು ಜೆ ಡಿ ಎಸ್ ಮತ್ತು ಬಿಜೆಪಿ ಕೆಲಸ ಮಾಡಿದ್ವಿ. ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಪ್ರಾರಂಭದಲ್ಲಿ ಒಟ್ಟಾಗಿ ಕೆಲಸ ಮಾಡಿದ್ವಿ. ಎಂ ಎಲ್ ಸಿ ಚುನಾವಣೆಯಲ್ಲೂ ಅಷ್ಟೇ. ಎಂ ಎಲ್ ಸಿ ಚುನಾವಣೆಯಲ್ಲಿ ಹೇಗಿತ್ತು ಅಂತ ಹೇಳಿದ್ರೆ ಆ ವಾತಾವರಣ, ಚುನಾವಣೆಯನ್ನ ಎದುರಿಸಿದ್ದು ಸಾಮಾನ್ಯವಾಗಿ ಸಹಜವಾಗಿ ಒಂದು ಎಂ ಎಲ್ ಸಿ ಚುನಾವಣೆ ಅಂದಾಗ ಓಟ್ ಇರೋರ ಸಂಖ್ಯೆ ಕಡಿಮೆ, ಕಾರ್ಯಕರ್ತರಿಗೂ ಓಟ್ ಇರಲ್ಲ. ತೊಂಬತ್ತು ಪರ್ಸೆಂಟ್ ಜನ ಅಂದ್ರೆ ಕಾರ್ಯಕರ್ತರಿಗೂ ಕೆಲವರಿಗೆ ಓಟ್ ಇಲ್ಲ. ಆದ್ರೆ ನಾನೇ ನಿಂತಿದ್ದೀನೇನೋ ಅಂತ ಹೇಳಿ ಜೆ ಡಿ ಎಸ್ ನ ಕಾರ್ಯಕರ್ತರು ಇರ್ಬೋದು, ಬಿಜೆಪಿ ಕಾರ್ಯಕರ್ತರು ಇರ್ಬೋದು, ಒಂದು ದೊಡ್ಡ ತಂಡ ತೀರ್ಥಹಳ್ಳಿಯ ತಾಲೂಕು ಕಚೇರಿ ಎದುರುಗಡೆ ನಿಂತ ಚುನಾವಣೆಯನ್ನು ಎದುರಿಸಿದ್ದು ನಮ್ಮೆಲ್ಲರಿಗೂ ಒಂದು ಶಕ್ತಿ ಕೊಡ್ತು.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಜಿಂದಾಬಾದ್ ಜಿಂದಾಬಾದ್, ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಕ್ಷಕ್ಕೆ ಜೈ.
ಒಂದೇ ಒಂದೇ ಜಿಂದಾಬಾದ್ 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 ಭಾರತ್ ಮಾತಾ ಕಿ. ತಾಲೂಕು ಜನತಾ ದಳದ ವತಿಯಿಂದ ಗುಲಾಬಿಯ ಪುಷ್ಪಮಾಲಿಕೆಯನ್ನ ಜನತಾ ದಳದ ಅಧ್ಯಕ್ಷರು ಹಾಗೂ ಅವರ ತಂಡ ಸಮರ್ಪಣೆ ಮಾಡ್ತಾ ಇದ್ದಾರೆ.
ಸಂಘಟನೆಯ ಶಕ್ತಿ ಇದೆ. ಈ ಸಂಘಟನೆಯ ಶಕ್ತಿ ಬಗ್ಗೆ ಒಂದು ಸಣ್ಣ ಒಂದು ಕಥೆಯನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅಂದ್ರೆ ಸಂಘಟನೆಯ ಶಕ್ತಿಯಲ್ಲಿ ನೋಡಬೇಕು ಅಂತಂದ್ರೆ, ಈ ಹಕ್ಕಿ ಹಿಂಡಿರುತ್ತಲ್ಲ, ಅದು ಕೆಳಗಡೆ ಹಾರ್ಬೇಕಾದ್ರೆ ದೂರ ದೂರ ಹಾರುತ್ತೆ. ಹಕ್ಕಿ ಹಿಂಡು ಮೇಲೆ ಮೇಲೆ ಮೇಲ್ಮೇಲೆ ಹೋದಂಗೆ ಆದಂಗೆ ಹತ್ತತ್ರ ಹಾರೋದಕ್ಕೆ ಶುರು ಮಾಡುತ್ತೆ. ಯಾಕೆ ಹತ್ರ ಹಾರುತ್ತೆ ಅಂತಂದ್ರೆ, ಒಂದು ಹಕ್ಕಿ ರೆಕ್ಕೆ ಬರೆದ್ರೆ ಅದ್ರ ಪಕ್ಕ ಮತ್ತೆ ಅದ್ರ ಹಿಂದ್ಗಡೆ ವ್ಯಾಕ್ಯೂಮ್ ಕ್ರಿಯೇಟ್ ಆಗುತ್ತೆ, ಖಾಲಿ ಜಾಗ ಕ್ರಿಯೇಟ್ ಆಗುತ್ತೆ. ಹಾಗಾಗಿ ಅದರಿಂದ ಅಕ್ಕಪಕ್ಕ ಮತ್ತೆ ಹಿಂದೆ ಬರುವ ಹಕ್ಕಿಗಳು ಮೇಲೆ ಹೋಗೋದಕ್ಕೆ ಸಹಾಯ ಮಾಡುತ್ತೆ. ಅದೇ ಹಕ್ಕಿ ಹಿಂಡಿನ ತರ ಕೆಲಸ ಮಾಡಬೇಕು. ಯಾವಾಗ ಒಂದು ಒಬ್ಬ ಕೆಲಸ ಮಾಡಿದ್ದು ಇನ್ನೊಬ್ಬರಿಗೆ ಹೆಲ್ಪ್ ಆಗ್ಬೇಕು. ಆ ರೀತಿ ಸಂಘಟನೆಯ ಶಕ್ತಿ ಬೆಳಿಬೇಕು. ಹೇಗೆ ಪ್ರಾಣಿಯ ಹಕ್ಕಿ ಹಿಂಡಿಂದ ನಾವೇನು ಸಂಘಟನೆಯ ಶಕ್ತಿನ ತೀರ್ಥಹಳ್ಳಿ ಜನ ಹೇಗೆ ತೋರಿಸಿದ್ರೆ ಅನ್ನೋದಕ್ಕೆ ಒಂದು ನಿದ ಒಂದು ಉದಾಹರಣೆ ಇದ್ರು ಕೂಡ, ಅದೇ ರೀತಿ ಇನ್ನೊಂದು ಪ್ರಾಣಿಯ ಒಂದು ಉದಾಹರಣೆ ಹೇಳೋದಕ್ಕೆ ಇಷ್ಟಪಡ್ತೇನೆ. ಚಳಿಗಾಲ ಉತ್ತರ ಭಾರತ ದೇಶದಲ್ಲಿ ಕಾಡಲ್ಲಿ ಸಿಕ್ಕಾಪಟ್ಟೆ ಚಳಿ, ಹಿಮಪಾತ ಆಗೋದ್ರಿಂದ ಸುಮಾರಷ್ಟು ಪ್ರಾಣಿಗಳು ಸಾಯ್ತಾ ಇರ್ತಾರೆ. ಸಾಯ್ಬೇಕಾದ್ರೆ ಮುಳ್ಳಂದಿಗಳು ಸುಮಾರು ಸಾಯ್ತಾ ಇರ್ತವೆ. ಅವಾಗ ಮುಳ್ಳಂದಿಗಳು ಕುತ್ಕೊಂಡು ಒಂದು ಡಿಸ್ಕಷನ್ ಮಾಡ್ತಾರೆ, ಈಗ ಸಾಯ್ತಾ ಇದ್ರೆ ಆಗೋದಿಲ್ಲ, ಅದಕ್ಕೋಸ್ಕರ ನಾವು ಇದನ್ನ ಈ ಚಳಿನ ತಡ್ಕೋಬಹುದು ಅಂದ್ರೆ ಒಂದೇ ಒಂದು ಉದಾಹರಣೆ ಏನ್ ಮಾಡ್ಬೋದು ಅಂದ್ರೆ, ಎಲ್ಲರೂ ಒಟ್ಟೊಟ್ಟಿಗೆ ಅಂಟ್ಕೊಂಡು ಅಂಟ್ಕೊಂಡಿದ್ರೆ ಒಬ್ರು ಹೀಟ್ ಇನ್ನೊಬ್ರಿಗೆ ತಾಗಿ ನಾವೆಲ್ಲ ಬದುಕ್ಬೋದು ಅಂತ ಹೇಳಿ ಡಿಸ್ಕಸ್ ಮಾಡಿ ಆಯ್ತು ಅಂತ ಒಪ್ಕೊಂತಾರೆ. ಒಪ್ಕೊಂಡು ಎಲ್ಲವೂ ಹತ್ತತ್ರ ಬಂದು ಒಂದೊಂದಕ್ಕೊಂದು ಅಂಟ್ಕೊಂಡು ಅಂಟ್ಕೊಂಡು ಅಂಟ್ಕೊಂಡಿರ್ತವೆ. ಆಗ ಕೆಲವು ಮುಳ್ಳಂದಿಗಳು ನನಗೆ ಇದೆಲ್ಲ ನನಗೆ ಶಕ್ತಿ ಇದೆ, ನಾನು ಚಳಿನ ಭೇದಿಸ್ತೀನಿ ಅಂತ ಹೇಳಿ ಹೊರಗಡೆ ಹೋಗ್ತವೆ. ಕೆಲವು ಸಾಯ್ತವೆ, ಕೆಲವು ಮತ್ತೆ ವಾಪಸ್ ಗೂಡಿಗೆ ವಾಪಸ್ ಬರುತ್ತೆ. ಆದ್ರೆ ಆ ಒಟ್ಟೊಟ್ಟಿಗೆ ಇದ್ದಿದ್ದಂತ ಪರಿಣಾಮವಾಗಿ ಶಕ್ತಿ ಆ ಹೀಟಿಂದ ಅವಷ್ಟು ಮುಳ್ಳಂದಿಗಳು ಬದುಕ್ತವೆ ಅಂತ ಹೇಳಿ. ಆದ್ರೆ ಏನು ಮೆಸೇಜ್ ಹೇಳುತ್ತೆ ಅಂದ್ರೆ, ಆ ಜೀವವನ್ನು ಉಳಿಸ್ಕೊಂಡಾಗ ಒಟ್ಟೊಟ್ಟಿಗೆ ಇದ್ದು ಬದುಕಿದಾಗ ಅವಾಗ ಏನಾಗುತ್ತೆ, ಒಂದು ಮುಳ್ಳಂದಿಯ ಮುಳ್ಳು ಇನ್ನೊಂದು ಮುಳ್ಳಂದಿಗೆ ತಾಕ್ತಾ ಇರುತ್ತೆ. ಹಾಗಾಗಿ ಪಕ್ಕದವರಿಗೆ ನೋವು ಆಗ್ತಾ ಇರುತ್ತೆ. ಆ ನೋವು ಇದ್ರೂ ಕೂಡ ಅದನ್ನೆಲ್ಲ ಒಟ್ಟುಗೂಡಿಕೊಂಡು ಮುಂದೆ ಬರುವಂತ ಶಕ್ತಿ ಇದೆ ಅಂದ್ರೆ ಅದು ಅದು ಸಂಘಟನೆಯಿಂದ ಮಾತ್ರ ಶಕ್ತಿ. ಆ ಸಂಘಟನೆಯ ಪ್ರತಿರೂಪ ನಿಜವಾಗ್ಲೂ ನಮ್ಮ ತೀರ್ಥಹಳ್ಳಿಯಲ್ಲಿ ಇದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಕೊನೆಯದಾಗಿ ರಾಘಣ್ಣನ ಬಗ್ಗೆ ಒಂದು ಮಾತು ಹೇಳಬೇಕು. ಹೀಗೆ ಮೋದಿಜಿಯವರ ಪ್ರಮಾಣ ವಚನ ಆದ್ಮೇಲೆ ನಾವು ಮತ್ತೆ ನಮ್ಮ ಕ್ರಿಯಾಶೀಲ ಅಧ್ಯಕ್ಷರು ಮೇಘಣ್ಣವರು ಅವ್ರ ಮನೆಯಲ್ಲಿ, ಅವರು ಡೆಲ್ಲಿಯಲ್ಲಿ ಮನೆಯಲ್ಲಿ ಇದ್ದಾಗ ಊಟ ಆದ್ಮೇಲೆ ಬಂದು ಕುತ್ಕೊಂಡಾಗ ನಾನು ಕೇಳಿದೆ, ಕಷ್ಟಪಟ್ಟು ಕೇಳಿದೆ ರಾಘಣ್ಣಗೆ, ಅಣ್ಣ ಬೇಜಾರಾಗಬೇಡಿ, ಮಂತ್ರಿ ಸಿಗ್ಲಿಲ್ಲಲ್ಲ ಅಂತ. ಇನ್ನೇನು ಅದನ್ನ ಹೇಳೋದ್ಕಿಂತ ಮುಂಚೆನೆ ಅವ್ರಿಗೆ, ಡಾಕ್ಟ್ರೆ ಅದ್ರ ಬಗ್ಗೆ ನನಗೆ ಯೋಚನೆ ಇಲ್ಲ ಹಿಂಗೆ ಹೇಳಿ, ಏ ಡಾಕ್ಟ್ರೆ ನನಗೆ ಅದ್ರ ಬಗ್ಗೆ ಯೋಚನೆ ಇಲ್ಲ, ನನ್ನ ಕ್ಷೇತ್ರದ ಅಭಿವೃದ್ಧಿಯನ್ನು ಯಾರೂ ತಡೆಯೋದಕ್ಕೆ ಸಾಧ್ಯನೇ ಇಲ್ಲ, ನನ್ನ ಕ್ಷೇತ್ರದ ಅಭಿವೃದ್ಧಿಯನ್ನು ಯಾರು ತಡೆಯೋದಕ್ಕೆ ಸಾಧ್ಯ ಇಲ್ಲ, ನಾನು ಮಂತ್ರಿ ಇರಲಿ, ನಾನು ಹಿಂಗೆ ಕಾರ್ಯಕರ್ತನಾಗ್ಲಿ, ನಾನು ಎಂ ಪಿ ಇರಲಿ, ಯಾವುದೇ ಕಾರಣಕ್ಕೂ ನಮ್ಮ ಕ್ಷೇತ್ರದ ಅಭಿವೃದ್ಧಿ ನಿಲ್ಲೋದಿಲ್ಲ. ಅದೇ ರೀತಿ ಅವ್ರು ಯಾವಾಗಲೂ ಹೇಳಿದ್ರು, ಇಲ್ಲೇನು ಆಗುಂಬೆ ಟನಲ್ಲು ಆಗ್ಬೇಕು ಅಂತಿದ್ರೆ ಅದಾಗ್ಲೇಬೇಕು, ರಾಣೆಬೆನ್ನೂರಿಗೆ ರೈಲ್ವೆ ಹಳಿ ಆಗ್ಲೇಬೇಕು ಅಂತ ಅದಾಗ್ಲೇಬೇಕು, ಏರೋಪ್ಲೇ ಏರೋ ಇದಕ್ಕೆ ನೈಟ್ ಲ್ಯಾಂಡಿಂಗ್ ಆಗ್ಲೇಬೇಕು ಅಂತ ಅದಾಗ್ಲೇಬೇಕು, ಅದು ನಾನು ಮಾಡೇ ಮಾಡ್ತೀನಿ, ಯಾವುದೇ ಕಾರಣಕ್ಕೂ ಯಾವ ಶಕ್ತಿನೂ ತಡೆಯೋಕ್ಕಾಗಲ್ಲ, ನನ್ನ ಕ್ಷೇತ್ರದ ಅಭಿವೃದ್ಧಿ ಆಗೇ ಆಗತ್ತೆ ಅಂತ ಆ ಮಾತನ್ನ ಹೇಳಿದಂತ ಪುಣ್ಯಾತ್ಮ ನಮ್ಮ ಜೊತೆಗೆ ಇದ್ದಾರೆ ಅಂತ ಹೇಳಿ. ಯಾಕೆ ಈ ಮಾತನ್ನು ಉಲ್ಲೇಖ ಮಾಡಿದ್ರೆ, ಇದು ದೊಡ್ಡ ದೊಡ್ಡ ಕೆಲಸಗಳಿದ್ರು ಕೂಡ ಸಣ್ಣ ಸಣ್ಣ ಕೆಲಸ ಇರ್ಬೋದು. ಒಂದು ಬಡ ವಿದ್ಯಾರ್ಥಿನಿಗೆ ಒಂದು ಹಾಸ್ಟೆಲ್ ಅಡ್ಮಿಷನ್ ಇದ್ರು ಕೂಡ ಅಷ್ಟೇ ಮುತರ್ಜಿ ಮುತುವರ್ಜಿಯಿಂದ ನಮ್ಮ ಈ ಕ್ಷೇತ್ರದ ಅಭಿವೃದ್ಧಿಗೋಸ್ಕರ ಶ್ರಮಿಸ್ತಿರುವವರು ನಮ್ಮ ರಾಘಣ್ಣ ನಮ್ಮ ಜೊತೆಗಿದ್ದಾರೆ.
ಅಂತರಾಳದಿಂದ ನಾನು ನಿಮ್ಮೆಲ್ಲರ ಗೆಲುವು ಅಂತೇಳಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅದೇ ರೀತಿ ನಾನು ಶಿಕ್ಷಕರ ಚುನಾವಣೆಯಲ್ಲಿ ಗೆದ್ದಂಥ ಸಮಯದಲ್ಲೇ ನಾನು ಹೇಳಿದ್ದೇನೆ, ಈ ಗೆಲುವು ಸಮರ್ಪಕವಾಗಿ ಸಂಪೂರ್ಣವಾಗಿ ಶಿಕ್ಷಕರಿಗೆ ಸಮರ್ಪಿಸ್ತೇನೆ ಅಂತೇಳಿ ನಾನು ಹೇಳಿದ್ದೇನೆ. ಅದಕ್ಕೆ ಈಗಲೂ ಕೂಡ ಕಟಿಬದ್ಧವಾಗಿದ್ದೇನೆ. ಇದು ಭಾಷಣದ ಸಮಯ ಅಲ್ಲ.
ಈಗಾಗಲೇ ಈ ಚುನಾವಣೆಯಲ್ಲಿ ನಾನು, ಸರ್ಜಿಯವರು, ಇನ್ನು ರಾಘಣ್ಣವರು ಅವರು ಅನೇಕ ಅಭಿವೃದ್ಧಿ ಕಾರ್ಯಗಳಿಗೆ ಹೆಸರಾಗಿ ಕೆಲಸ ಮಾಡಿರ್ತಕ್ಕಂಥದ್ದು, ಆಗ ಜ್ಞಾನೇಂದ್ರನದು ಹತ್ತು ಹಲವಾರು ವರ್ಷಗಳ ಒಡನಾಟದಿಂದ ಅಭೂತಪೂರ್ವದ ಗೆಲುವು ಈ ಭಾಗದಲ್ಲಿ ಆಗಿದೆ. ನಾನು ಒಂದು ಮಾತನ್ನು ಹೇಳ್ತೇನೆ, ನಾನು ಮತ್ತು ಧನಂಜಯ ಸರ್ಜಿಯವರು ನಿಮ್ಮೆಲ್ಲರ ವಿಧಾನ ಪರಿಷತ್ತಿನ ಒಳಗೆ ನಿಮ್ಮೆಲ್ಲರ ಧ್ವನಿಯಾಗಿ ನೀವು ಕೊಟ್ಟಂಥ ಅತ್ಯಮೂಲ್ಯವಾದ, ಕೊಡಿಸಿರ್ತಕ್ಕಂಥ ಅತ್ಯಮೂಲ್ಯವಾದ ಮತದ ಪಾವಿತ್ರ್ಯತೆಯನ್ನು ನೂರಕ್ಕೆ ನೂರು ನಾವು ಕಾಪಾಡೋದಕ್ಕೆ ಕಟಿಬದ್ಧವಾಗಿದ್ದೇವೆ ಅನ್ನೋ ವಿಚಾರವನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ.
ಪಕ್ಷ ಕಟ್ಟಬೇಕು ಅಂತ ಹೇಳಿ ಪೂಜ್ಯ ಪುರುಷೋತ್ತಮರಾಯರು, ನಾಗರಾಜರಾಯರು, ಬೆನಕ ಭಟ್ರು ಮತ್ತು ನರಸಿಂಹ ನಾಯಕ್ ಇವರ ಅನೇಕ ಮುಖಂಡರು ನಮ್ಮನ್ನು ತಯಾರು ಮಾಡಿದ್ರು. ನೀವೆಲ್ಲ ಸೇರಿ ಈ ತಾಲೂಕಿನಲ್ಲಿ ಈ ಸಿದ್ಧಾಂತವನ್ನು ಮುಂದುವರಿಸಬೇಕು ಅಂತ ಆಶೀರ್ವಾದ ಮಾಡಿಬಿಟ್ಟು ಬಂಧುಗಳ ಅದರ ಆಧಾರದ ಮೇಲೆ ಈ ತಾಲೂಕಿನಲ್ಲಿ ಸಂಘಟನೆಯನ್ನು ಕಟ್ಟಿದ್ದೇವೆ. ಈಗಾಗಲೇ ಹೇಳಿದರು ನಮ್ಮ ಹಿರಿಯರು, ಎಷ್ಟು ಓಟ್ ಬರ್ತದೆ ಅಂತ ನಾವು ಹೇಳಿದ್ವೋ ಅಷ್ಟು ಓಟ್ ಬಂದಿದೆ. ಯಾಗೀಗಾಗತ್ತೆ ಅಂದರೆ ಅರ್ಪಣಾ ಮನೋಭಾವದ ಒಬ್ಬ ಶ ಕಾರ್ಯಕರ್ತ ಒಂದು ಬೂತ್ನಲ್ಲಿ ಕೆಲಸ ಮಾಡಿದ್ರೆ ಇದನ್ನು ಕಂಡುಹಿಡಿಬೋದು, ಬಹಳ ಸುಲಭ. ಅಭ್ಯರ್ಥಿಯ ದುಡ್ಡಿಗೋ ಮುಲಾಜಿಗೋ ಯಾವುದೋ ಜಾತಿಗೋ ನಾವು ಕೆಲಸ ಮಾಡಿದ್ರೆ ಅಂಥ ಫಿಗರ್ನ ಕಂಡುಹಿಡಿಯಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅಭ್ಯರ್ಥಿ ನಾನೇ ಅಂತ ಹೇಳಿ ಪರಿಗಣಿಸಿರ್ತಕ್ಕಂಥ ಕಾರ್ಯಕರ್ತ ಮನೆ ಮನೆಗೆ ಹೋಗ್ತಾನೆ, ಮತದಾರರ ನಾಡಿಮಿಡಿತ ಅರ್ಥ ಆಗ್ತದೆ. ಹಾಗಾಗಿ ಇಂಥ ಸಂಖ್ಯೆಯನ್ನು ಕೊಡ್ತಾನೆ, ಅದನ್ನು ಟೋಟಲ್ ಮಾಡಿ ನಾವು ಜಿಲ್ಲೆಗೋ ರಾಜ್ಯಕ್ಕೋ ಕೊಡ್ತೀವಿ. ಅನೇಕ ವರ್ಷದಿಂದ ನಮ್ಮ ಸಂಘಟನೆ ಈ ಲೆಕ್ಕಾಚಾರ ಸರಿಯಾಗಿದೆ ಅಂದರೆ ನಮ್ಮ ಸಂಘಟನೆ ಸರಿಯಾಗಿದೆ, ನಮ್ಮ ಕಾರ್ಯಕರ್ತ ಬೂತ್ನಲ್ಲಿ ಒಳ್ಳೆ ಕೆಲಸ ಮಾಡ್ತಾ ಇದ್ದಾನೆ ಅನ್ನುವಂಥದ್ದನ್ನ ನಮಗೆ ಅರ್ಥ ಆಗ್ತದೆ. ಬಂಧುಗಳೀಗಾಗಲೇ ನಮಗೆಲ್ಲರಿಗೂ ಗೊತ್ತಿದೆ, ಈ ವಿಧಾನಸಭೆ ಚುನಾವಣೆಯಲ್ಲಿ ನನ್ನನ್ನು ಗೆಲ್ಲಿಸಿದಿರಿ, ಲೋಕಸಭೆ ಚುನಾವಣೆಯಲ್ಲಿ ರಾಘವೇಂದ್ರ ಅವರು ಅತ್ಯಧಿಕ ಮತದಿಂದ ಗೆದ್ದಿದ್ದಾರೆ. ಮೊನ್ನೆ ದಿನ ಡಾಕ್ಟರ್ ಧನಂಜಯ ಸರ್ಜಿ ಮತ್ತು ಬೋಜೇಗೌಡರು ಅವರನ್ನು ಕಂಟೆಸ್ಟ್ ಮಾಡಿಸಿದಾಗ ಬಹಳಷ್ಟು ಜನಕ್ಕೆ ಸುಸ್ತು. ಲೋಕಸಭೆ ಚುನಾವಣೆಯ ದಣಿ ಮಾರಲಿಲ್ಲ, ಆದರೆ ಆ ಚುನಾವಣೆಯನ್ನು ನಡೆಸಿರ್ತಕ್ಕಂಥ ರೀತಿ ನಾವು ಗರ್ವ ಪಡಬೇಕು, ನಾವು ಹೆಮ್ಮೆ ಪಡಬೇಕು. ಈ ತಾಲೂಕಿನಲ್ಲಿ ಯಾವ ನೋವನ್ನ ಬಳಲಿಕೆಯನ್ನು ತೋರಿಸಿಲ್ದೇ ಅವರಿಬ್ಬರು ಗೆಲ್ಲಬೇಕು ಅಂತೇಳಿ ಹೇಳಿ ಹಠ ತೊಟ್ಟು ಈ ತಾಲೂಕಿನಲ್ಲಿ, ಈ ಕ್ಷೇತ್ರದಲ್ಲಿ ಕೆಲಸ ಮಾಡೋದಕ್ಕೆ. ಬಹುಶಃ ಅದು ಪ್ರತ್ಯೇಕವಾಗಿ ಬೂತ್ ವೈಸೋ ತಾಲೂಕು ವೈಸೋ ಕೌಂಟಿಂಗ್ ಆಗಲಿಲ್ಲ. ಆಗಿದ್ರೆ ನಮ್ಮ ಶಕ್ತಿ ಎಲ್ಲರಿಗೂ ಕೂಡ ಗೊತ್ತಾಗ್ತಿತ್ತು. ಅದರಿಂದ ಅತ್ಯಂತ ಹೆಚ್ಚಿನ ಲೀಡನ್ನು ನಾವು ಗೆಲ್ಲಿಸ್ಕೊ ಕೊಟ್ಟಿದ್ದೀವಿ. ಕೊನೆಯ ದಿನ ಆ ವೋಟಿಂಗ್ ಆಗುವ ದಿವಸ ನಮ್ಮ ಸಂಖ್ಯೆ, ನಮ್ಮ ಕಾರ್ಯಕರ್ತರ ಚಟುವಟಿಕೆ ನೋಡಿದಂಥ ನಮ್ಮ ವಿರೋಧಿಗಳಿಗೆ ಹೊಟ್ಟೆ ಕಿಚ್ಚಾಗ್ತಾ ಇದೆ. ಒಬ್ಬರಿಬ್ಬರು ಕಾಂಗ್ರೆಸ್ ಮುಖಂಡರು ನನ್ನ ಹತ್ರ ಹೇಳಿದ್ರು, ಏನ್ರಿ ನಿಮ್ಮ ಕಾರ್ಯ, ನಿಮ್ಮ ನಿಮ್ಮ ಸಂಘಟನೆ ಹೆಂಗೆ ಇದು? ಅವ್ರಿಗೆ ಆಶ್ಚರ್ಯ ಆಗಿದೆ. ಹೀಗೆ ಇವತ್ತು ಆ ಸಂಘಟನೆಯನ್ನು ಮಜಬೂತಾಗಿ ಕಟ್ಟಿದ್ದೇವೆ. ನಾವೆಷ್ಟೇ ಓಟ್ನಲ್ಲಿ ಹೇಳಿದ್ದು ಅಷ್ಟು ಓಟ್ನಲ್ಲಿ ಗೆದ್ದಿದ್ದೇವೆ. ಅನೇಕರಿಗೆ ಅನಿಸಿದೆ ಈ ಚುನಾವಣೆ ಆದ ಮೇಲೆ ತೀರ್ಥಹಳ್ಳಿಯಲ್ಲಿ ನಮ್ದೇನು ನಡೆಯೋದಿಲ್ಲ, ತೀರ್ಥಹಳ್ಳಿಯಲ್ಲಿ ಏನೂ ನಡೆಯೋದಿಲ್ಲ. ಹಾಗಂತೇಳಿ ಹೇಳಿ ನಾವು ಮೈ ಮರಿಲಿಕ್ಕೆ ಆಗೋದಿಲ್ಲ. ಬರುವಂಥ ಚುನಾವಣೆ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆ ಬರ್ತಾ ಇದೆ. ಇವತ್ತು ಚುನಾವಣೆಗಳೇ ಒಂದು ರಾಜಕೀಯ ಪಕ್ಷದ ಅಳತೆಗೋಲು. ಹಾಗಾಗಿ ಆ ಚುನಾವಣೆಯಲ್ಲೂ ಕೂಡ ಅಹರ್ನಿಶಿ ದುಡಿಬೇಕು. ಒಂದ್ಸಾರಿ ತಾಲೂಕ್ ಪಂಚಾಯತಿ ನಾವು ಹಿಡಿದ್ವಿ ಕಳೆದ ಹಿಂದಿನ ಸಾರಿ, ಅಧಿಕಾರ ನಮ್ಮದೇ ಇತ್ತು. ಈಗ ಪುನಃ ಜಿಲ್ಲಾ ಪಂಚಾಯತಿ ಮತ್ತು ತಾಲೂಕ್ ಪಂಚಾಯತಿಯನ್ನು ನಾವು ಗೆಲ್ಲುವ ಪಣವನ್ನು ತೊಡೋಣ. ಒಟ್ಟಿಗೆ ರಾಷ್ಟ್ರದಲ್ಲಿ ಇವತ್ತು ಮೋದಿಯವರು ಮೂರನೇ ಬಾರಿಗೆ ಪ್ರಧಾನಿಯಾಗಿ ಅಧಿಕಾರ ಸ್ವೀಕಾರ ಮಾಡಿದ್ದಾರೆ.
ಮಾನ್ಯ ಸನ್ಮಾನಿತ ಜ್ಞಾನೇಂದ್ರಣ್ಣವರೇ, ಹಿರಿಯರಂತ ಸ್ವಾಮಿರಾಯರೇ, ಗೌರವಾನ್ವಿತ ಮಂಡಲದ ಅಧ್ಯಕ್ಷ ಅಂತ ಹೆದ್ದೂರು ನವೀನ್ ರವರೇ, ಗೌರವಾನ್ವಿತ ಕುಂಜಿ ಕಿರಣ್ ರವರೇ, ನಮ್ಮ ಪ್ರಭಾರಿಗಳು ಶಣೈ, ನಮ್ಮ ಕಾರ್ಯದರ್ಶಿಗಳಾದಂಥ ಜೆ ಡಿ ಎಸ್ನ ಗುರುದತ್ ಅವರೇ, ಸನ್ಮಾನಿತ ಸತೀಶ್ ಬೇಕೊಳ್ಳಿ ಅವರೇ, ಬಾಳೆಬೈಲ್ ರಾಘವೇಂದ್ರ ಅವರೇ, ಸಾಲೆಕೊಪ್ಪದ ರಾಮಚಂದ್ರಣ್ಣವರೇ, ನಮ್ಮ ಮಹಿಳಾ ಮೋರ್ಚಾ ಅಧ್ಯಕ್ಷ ಅಂತ ಯಶೋಧ ಅವರೇ, ಹಿರಿಯಂತ ಅಶೋಕ್ ಮೂರ್ತಿ ಅವರೇ, ನಾಗರಾಜ್ ಶೆಟ್ಟರೆ, ಮೋಹನ್ ರವರೇ, ನಮ್ಮ ಪ್ರಧಾನ ಕಾರ್ಯದರ್ಶಿಗಳಾದಂಥ ರಕ್ಷಿತ್ ರವರೇ, ಮೋಹನ್ ಭಟ್ ಅವರೇ,
ಅವರೇ, ತೀರ್ಥಹಳ್ಳಿ ಸೋಮಣ್ಣ ಕೃತಜ್ಞತಾ ಸಮಾರಂಭ. ಮೊನ್ನೆ ಒಂದು ವರ್ಷದ ಕೆಳಗೆ ನಡೆದಂತ ವಿಧಾನಸಭಾ ಚುನಾವಣೆ ಸನ್ಮಾನಿತ ಜ್ಞಾನೇಂದ್ರ ಅವರನ್ನ ಗೆಲ್ಲಿಸಿ ವಿಶ್ರಮಿಸದೆ ಎಂ ಪಿ ಎಲೆಕ್ಷನ್ ಕೂಡ, ಲೋಕಸಭಾ ಚುನಾವಣೆಯವರು ಕೂಡ ನಮ್ಮ ಸರ್ಕಾರ, ಕೇಂದ್ರ ಸರ್ಕಾರ ಅಥವಾ ನಮ್ಮ ಪಕ್ಷ ಕೊಟ್ಟಂತ ವಿಚಾರಗಳನ್ನ ಮನ್ಮನೆಗೆ ತಲುಪಿಸುವಂತ ಮುಖಾಂತರ ವಿಕಸಿತ ಭಾರತಕ್ಕೋಸ್ಕರ, ಸದೃಢ ಭಾರತಕ್ಕೋಸ್ಕರ, ವಿಶ್ವನಾಯಕ ಮೋದಿಜಿಯವರಿಗೋಸ್ಕರ ಒಂದು ದಾಖಲೆಯ ಅಂತರದಿಂದ ಮತವನ್ನು ಕೊಡಿಸಿ ಮೋದಿಜಿಯವರ ಕೈಯನ್ನ ಬಲಪಡಿಸಿದಂತ, ಡಾಕ್ಟರ್ ಸರ್ಜಿ ಅವರನ್ನ ಹಾರೈಸಿದಂತ, ಸನ್ಮಾನಿತ ಭೋಜೇಗೌಡರಿಗೆ ಹಾರೈಸಿದಂತ ಎಲ್ಲ ನನ್ನ ಆತ್ಮೀಯ ದೇವದುರ್ಗವಾದ ಕಾರ್ಯಕರ್ತ ಬಂಧುಗಳಿಗೆ ವೇದಿಕೆ ಪರವಾಗಿ ಹೃತ್ಪೂರ್ವಕವಾಗಿ ಕೃತಜ್ಞತೆಯನ್ನ ಸಲ್ಲಿಸ್ತೇನೆ. ಕೃತಜ್ಞತೆ ಮುಖಾಂತರ ನೀವು ಮಾಡಿದಂತ ಶ್ರಮಕ್ಕೆ ಬೆಲೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಜೀವನ ಪೂರ್ತಿ ಕೊನೆ ಉಸಿರು ಕೂಡ ಕ್ಷೇತ್ರದ ಸೇವೆ ಮಾಡೋದು ಕೂಡ ನಿಮ್ಮ ಋಣವನ್ನು ತೀರಿಸಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲ ಹಿರಿಯರ ಆಶೀರ್ವಾದ, ಜ್ಞಾನೇಂದ್ರನಂತ ಹಿರಿಯರಿರ್ಬೋದು, ಸರ್ಜಿ ಅವರಿರ್ಬೋದು, ಭೋಜೇಗೌಡರು ಇರ್ಬೋದು, ಅರುಣ್ ಇರ್ಬೋದು, ನಮಗೆ ಬರುವಂತ ಅನುದಾನವನ್ನ ಕ್ರೋಢೀಕರಿಸಿ ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿಗೆ ಮಾನ್ಯತೆಯನ್ನು ಕೊಟ್ಟು ಕೆಲಸ ಮಾಡುವಂತ ಪ್ರಾಮಾಣಿಕ ಕೆಲಸವನ್ನ ನಾವೆಲ್ಲ ಒಟ್ಟಾಗಿ ಸೇರಿ ಮಾಡ್ತೀವಿ. ಸನ್ಮಾನಿಸಿದ ಮೋಹನ್ ಭಟ್ರು ಅವರು ಮಾತಾಡ್ತಾ ಹೇಳಿದ್ರು, ಒಂದು ಉದಾಹರಣೆ ಕೊಟ್ಟರು. ಒಬ್ಬ ಕಾರ್ಯಕರ್ತ, ಬೂತಿನ ಅಧ್ಯಕ್ಷ ಎರಡು ಪೆನ್ನನ್ನ ಇಟ್ಕೊಂಡು ರೆಡ್ ಇಂಕಲ್ಲಿ ಬರೆದ ಬರೆದಿರುವಂತಹ ಕಾಮಗಾರಿಗಳನ್ನ ಆಗ್ಲೇಬೇಕು ಅಂದ್ರೆ ಎಷ್ಟು ಕಮಿಟ್ಮೆಂಟ್. ಅವ್ರೇನ್ ಚುನಾಯಿತ ಪ್ರತಿನಿಧಿ ಅಲ್ಲ, ನನ್ನ ಮತದಾರರು ಬೇಜಾರಾಗಬಾರ್ದು, ನನ್ನ ಸಂಘಟನೆ ಯಾವುದೇ ಕೊರತೆ ಆಗ್ಬಾರ್ದು, ಸ್ವಾಭಿಮಾನದಿಂದ ಇದಾದ್ಮೇಲೆ ಈ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಂದಾದ್ಮೇಲೆ ಒಂದು ಚುನಾವಣೆ ಬರ್ತಾನೆ ಇರುತ್ತೆ. ಆ ಕಾರ್ಯಕರ್ತ ಮತ್ತು ಗೌರವದಿಂದ ಆ ಮನೆಗೆ ಹೋಗಿ ಮತವನ್ನ ಕೇಳಬೇಕು ಅಂದ್ರೆ ನಾವು ಕೊಟ್ಟಂತ ಆಶ್ವಾಸನೆಯನ್ನ ಈಡೇರಿಸಿಕೊಂಡಾಗ ಮಾತ್ರ ಅಂತೇಳಿ ಆ ಕಾರ್ಯಕರ್ತನ ಅಳಲನ್ನ ನಮ್ಮ ಮೋಹನ್ ಭಟ್ರು, ನಮ್ಮ ಅಧ್ಯಕ್ಷ ಅಂತ ರವಿ ಮಾತಾಡ್ತಾ ಹೇಳಿದ್ರು. ಹಾಗಾಗಿ ಈ ಹೂವಿನ ಭಾರ, ಈ ಅಧಿಕಾರದ ಒಂದು ಗೌರವ ಏನು ಅಂತೇಳಿ ನಮಗೆಲ್ಲರೂ ಕೂಡ ಅರ್ಥ ಆಗಿದೆ. ನಿಮ್ಮ ಪ್ರೀತಿ ವಿಶ್ವಾಸನ ಉಳಿಸ್ಕೊಂಡು ನೀವು ಕೊಟ್ಟಂತ ಆಶ್ವಾಸನೆಗಳಿಗೆ ಪ್ರಾಮಾಣಿಕವಾಗಿ ಎಲ್ಲ ಶಕ್ತಿ ಮೀರಿ ಸ್ಪಂದನೆ ಮಾಡುವಂತ ಒಂದು ಕೆ- ಪ್ರಯತ್ನಕ್ಕೆ ಏನ್ ಮಾಡಬೇಕು ನಾವು ನೂರಕ್ಕೆ ನೂರು ನಾವು ಮಾಡೇ ಮಾಡ್ತೇವೆ. ಆದ್ರೆ ಒಂದು ಮಾತಾಡಿದ್ರು ಮೋಹನ್ ಭಟ್ರವ್ರು ಮಾತಾಡ್ತಾ, ಆಗುಂಬೆ ಟನಲ್ ಈ ತರ ಕೋಟಿಗಟ್ಟಲೆ ಅನುದಾನವನ್ನ ಈ ರೀತಿ ಹಳ್ಳಿಗಳಿಗೆ ಡೈವರ್ಟ್ ಮಾಡ್ಬೋದಾ ಅನ್ನುವಂಥ ಸೂಕ್ಷ್ಮವಾದಂತ ಸಲಹೆಯನ್ನ ಕೊಟ್ಟರು. ಇಷ್ಟು ಮಾತ್ರ ಹೇಳ್ತೀನಿ, ಒಬ್ಬ ಸಂಸತ್ ಸದಸ್ಯ ಪಾರ್ಲಿಮೆಂಟ್ ಅಲ್ಲಿ ಕೂತು ಕಾನೂನು ಮಾಡುವಂತ ಒಂದು ಚೌಕಟ್ಟಲ್ಲಿರುವಂತ ಒಂದು ಸ್ಥಾನ. ಆದ್ರೆ ಅಟಲ್ಜಿ ಪ್ರಧಾನಮಂತ್ರಿಗಳು ಆದ್ಮೇಲೆ ಒಂದ್ ಕೋಟಿ ವರ್ಷಕ್ಕೊಂದು ಒಂದ್ ಒಂದ್ ಕೋಟಿ ಅನುದಾನ ಅಂತ ಶುರುವಾಯಿತು. ಆಮೇಲೆ ಅದನ್ನ ಎರಡೂವರೆ ಕೋಟಿಗೆ ಬಂತು. ಆಮೇಲೆ ವರ್ಷಕ್ಕೆ ಐದು ಕೋಟಿಯನ್ನ ಒಬ್ಬ ಸಂಸತ್ ಸದಸ್ಯನಿಗೆ ಅನುದಾನ ಕೊಡುವಂತ ಒಂದು ಕಾರ್ಯಕ್ರಮ ಶುರುವಾಯಿತು. ಏನೋ ಯೋಗ ನಿಮ್ಮೆಲ್ಲರ ಹಾರೈಕೆ, ನಿಮ್ಮ ಆಶೀರ್ವಾದ, ನಿಮ್ಮ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ರು, ರಾಜ್ಯ ಸರ್ಕಾರದ ಅನುದಾನವನ್ನು ಕೂಡ ಉಪಯೋಗಿಸ್ಕೊಂಡು ನಮ್ಮ ಜ್ಞಾನೇಂದ್ರನವರ ನೇತೃತ್ವದಲ್ಲಿ ನಾವು ಜ್ಞಾನೇಂದ್ರನ ಹಳ್ಳಿಗಳಿಗೂ ಕೂಡ ಮುಟ್ಟಿಸುವಂತ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಹಾಗೆ ಅಂತೇಳಿ ಕೈ ಚೆಲ್ಲಿ ಯಾರೇ ಸಿ ಎಂ ಆಗಲಿ, ಇವತ್ತು ಆನ್ ಗೋಯಿಂಗ್ ಸಮುದಾಯ ಭವನಗಳಿರ್ಬೋದು, ರಸ್ತೆ ಇರ್ಬೋದು, ಚರಂಡಿ ಇರ್ಬೋದು, ಏನೇ ಕೆಲಸ ಕಾರ್ಯಗಳನ್ನು ಕೂಡ ತರುವಂತ ದಿಕ್ಕಿನಲ್ಲಿ ನಮ್ಮ ಜ್ಞಾನೇಂದ್ರನ ನೇತೃತ್ವದಲ್ಲಿ ನಾನು ಕೂಡ ಅವ್ರ ಜೊತೆಗೆ ರಾಜ್ಯ ಸರ್ಕಾರ ಗಮನಕ್ಕೆ ಏನ್ ತರಬೇಕು ಆ ದಿಕ್ಕಲ್ಲೂ ಕೂಡ ಗಮನ ತರುವಂತ ಕೆಲಸ ಮಾಡೋಣ. ಹಾಗೆ ಅಂತೇಳಿ ಈ ಯಾವ ರೀತಿ ಸಣ್ಣ ಸಣ್ಣ ಕೆರೆಗಳು ನದಿಯಾಗಿ ಸಮುದ್ರ ಆಗಿ ಪರಿವರ್ತನೆ ಆಗುತ್ತೋ ಅದೇ ರೀತಿ ರಾಷ್ಟ್ರೀಯ ಹೆದ್ದಾರಿ ಇರ್ಬೋದು, ವಿಮಾನ ಇರ್ಬೋದು, ರೈಲ್ವೆ ಇರ್ಬೋದು, ಇದು ನಮ್ಮ ಕ್ಷೇತ್ರದ ಸರ್ವಾಂಗೀಣ ಒಂದು ಅಭಿವೃದ್ಧಿಗೆ ಒಂದು ಮೂಲಭೂತವಾದಂತಹ ಒಂದು ಸೌಕರ್ಯದಲ್ಲಿ ಅದು ಕೂಡ ಒಂದು. ಎಲ್ಲ ಹಳ್ಳಿ ರಸ್ತೆಗಳು, ಎಲ್ಲ ಪಿ ಡಬ್ಲ್ಯೂ ರಸ್ತೆಗಳು, ನಮ್ಮ ಜಿಲ್ಲಾ ಪಂಚಾಯತಿ ರಸ್ತೆಗಳು ಆ ರಾಷ್ಟ್ರೀಯ ಹೆದ್ದಾರಿಗೆ ಟಚ್ ಆಗುತ್ತೆ. ಇಲ್ಲಿ ಹೋಗಿ ಬರುವಂತ ಈ ಮಣಿಪಾಲ ಆಸ್ಪತ್ರೆ ಹೋಗ್ಬೇಕಪ್ಪ, ನಮ್ಮ ರಾಷ್ಟ್ರೀಯ ಹೆದ್ದಾರಿ ಚೆನ್ನಾಗಿದ್ದಾಗ ಮಾತ್ರ ನಾವು ಇನ್ನೂ ಬೇಗ ಆಸ್ಪತ್ರೆ ಹೋಗಿ ನಾವು ಟ್ರೀಟ್ಮೆಂಟ್ ತೆಗೆದುಕೊಂಡು ಬರ್ಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ಅಂತೇಳಿ ಆ ದುಡ್ಡನ್ನು ತಂದು ನಮ್ಮ ಗ್ರಾಮ ಪಂಚಾಯತ್ ರಸ್ತೆಗೆ ಅನುದಾನವನ್ನು ಡೈವರ್ಟ್ ಮಾಡ್ಲಿಕ್ಕೆ ಬರಲ್ಲ. ಹಾಗಾಗಿ ತಿಳು ತಿಳುವಳಿಕೆ ಇರುವಂತಹ ಕಾರ್ಯಕರ್ತರು ತಾವಿದ್ದೀರಿ, ಯಾವುದೇ ಕಾರಣಕ್ಕೂ ಮತದಾರರು ಕೂಡ ತಪ್ಪು ತಿಳ್ಕೊಬಾರ್ದು. ರಾಘಣ್ಣ ಮಾತಿತ್ತರೆ ಕೋಟಿಗಟ್ಟಲೆ ಅನುದಾನವನ್ನ ತರ್ತಾರೆ, ಅದು ನಮ್ಮ ಹಳ್ಳಿ ತರ್ಲಿಕ್ಕೆ ಆಗ್ಲಿಲ್ಲ, ನಮ್ಮ ಊರಿನ ರಸ್ತೆ ತರಕ್ಕಾಗ್ಲಿಲ್ಲ ಅಂತ ಯಾರು ತಪ್ಪು ತಿಳ್ಕೊಳಕ್ ಹೋಗ್ಬೇಡಿ. ಕೇಂದ್ರದ ಅನುದಾನನೇ ಬೇರೆ, ರಾಜ್ಯದ ಅನುದಾನನೇ ಬೇರೆ. ಆದ್ರೆ ಎಲ್ಲರೂ ಸೇರಿ ನಮ್ಮ ಹಾಗೆ ಅಂತ ನಿಮ್ ರಾಘಣ್ಣ ಬರೇ ಕೇಂದ್ರಕ್ಕೆ ಅದಕ್ಕೆ ಮಾತ್ರ ಸೀಮಿತ ಅಂತ ಅನ್ಕೊಂಬೇಡಿ. ನನ್ನ ಶ್ರಮವನ್ನ ರಾಜ್ಯ ಸರ್ಕಾರದ ಮಂತ್ರಿಗಳ ಜೊತೆಗೂ ಕೂಡ ಸಂಬಂಧಗಳನ್ನ ಇಟ್ಕೊಂಡು ಜ್ಞಾನೇಂದ್ರನ ಜೊತೆಗೆ ಆ ಅನುದಾನವನ್ನು ಕೂಡ ತರಲಿಕ್ಕೆ ಪ್ರಯತ್ನವನ್ನ ಮಾಡೋಣ. ಅದು ನಮ್ಮ ಕಾರ್ಯಕರ್ತರಿಗೆ ಗೊತ್ತಿರಲಿ ಅಂತ ನಾನು ಈ ಸಂದರ್ಭದಲ್ಲಿ ವಿನಂತಿಯನ್ನ ಮಾಡ್ಕೊಂತ, ಇವತ್ತು ಸನ್ಮಾನಿಸಿದ ಜ್ಞಾನೇಂದ್ರನ ಅವರು ಹಾಕೊಟ್ಟಂತ ಮೇಲ್ಪಂಕ್ತಿ ನಮ್ಮ ಯುವ ಶಕ್ತಿಗೆ ಅದನ್ನು ಪ್ರಾಮಾಣಿಕವಾಗಿ ನಾನು ಉಳಿಸಿಕೊಂಡು ಸ್ವಾಮಿ ರಾಯರಂತ ಹಿರಿಯರು.
ಅವರ ಒಂದು ನೇತೃತ್ವದಲ್ಲಿ ಈ ಒಂದು ಇಳಿ ವಯಸ್ಸಿನಲ್ಲಿ ಅವರ ಆಶೀರ್ವಾದ ಇವತ್ತು ಕೂಡ ಸಂಘಟನೆಗೆ ತುಂಬಿರುವಂಥ ಒಂದು ಶಕ್ತಿಯನ್ನ ನನ್ನ ಜೀವನದಲ್ಲಿ ಅಳವಡಿಸಿಕೊಂಡು ಇವತ್ತು ಡಾಕ್ಟರ್ ಸರ್ಜಿ ತಾವು ಆಶೀರ್ವಾದ ಮಾಡಿ, ನಂಗೆ ಇನ್ನೂ ನೆನಪಿದೆ, ಪೂಜ್ಯ ತಂದೆಯವರು ಮುಖ್ಯಮಂತ್ರಿಗಳು ಮೆಗ್ಗಾನ್ ಆಸ್ಪತ್ರೆಯಲ್ಲಿ ಒಂದು ಫೈರ್ ಫೈರ್ ಸರ್ಕ್ಯೂಟ್ ಆಗಿ ಅಲ್ಲಿ ಫೈರ್ ಆಯಿತು. ನವಜಾತ ಶಿಶುಗಳು ಆ ಸೆಕೆಂಡಲ್ಲಿ ಹುಟ್ಟಿದಂಥ ಮಕ್ಕಳನ್ನು ಕೂಡ ತೊಟ್ಟಲಲ್ಲಿ ತಂದು ಅಲ್ಲಿ ಮಲಗಿಸಿದ್ರು. ಆ ಇನ್ಕ್ಯುಬೇಷನ್ ಸೆಂಟರ್ನಲ್ಲಿ ಸುಮಾರು ಮೂವತ್ತೈದು ನಲವತ್ತು ಮಕ್ಕಳಿದ್ದು. ಇದ್ದಕ್ಕಿದ್ದಂಗೆ ಬೆಂಕಿ ಹತ್ಕೊಂಡಾಗ ಆ ರೂಮಿಗೆ, I C ಯುಗೆ ಆ ತೊಟ್ಲು ಸಮೇತ ನೂರ ಎಂಟು ಆಂಬ್ಯುಲೆನ್ಸ್ ಅಲ್ಲಿ ಇಟ್ಕೊಂಡು ನೇರ ತಗೊಂಡು ಹೋಗಿದ್ದು ನಾವು ಡಾಕ್ಟರ್ ಸರ್ಜಿ ಆಸ್ಪತ್ರೆಗೆ. ಆ ಮೂವತ್ತಾರಕ್ಕೂ ಮೂವತ್ತಾರು ಮಕ್ಕಳನ್ನು ಕೂಡ ಉಳಿಸ್ಕೊಂಡಂತ ಪುಣ್ಯಾತ್ಮ ಡಾಕ್ಟರ್ ಸರ್ಜಿ ಅವರು. ಅಂಥವ್ರನ್ನ ನೀವು ಆಶೀರ್ವಾದನ ಮಾಡಿದರೆ ನೂರಕ್ಕೆ ನೂರು ಈ ಸಾಗರ ಕ್ಷೇತ್ರದಲ್ಲಿ ಅವರ ಆಶೀರ್ವಾದ ಕೂಡ ನಮಗೆ ದೊಡ್ಡ ಒಂದು ಆರೈಕೆಯಾಗಿ ಅಂತ ಒಬ್ಬ ಯೋಗ್ಯ ವ್ಯಕ್ತಿಯನ್ನು ನೀವು ಆಯ್ಕೆ ಮಾಡಿದರೆ. ಹಾಗಾಗಿ ಅಕಸ್ಮಾತ್ ಅವತ್ತೊಂದು ಮಗು ಕೊನೆ ಉಸಿರಿದ್ರು ಕೂಡ ಇಂಟರ್ನ್ಯಾಷನಲ್ ನ್ಯೂಸ್ ಆಗ್ತಾ ಇತ್ತು, ನಮ್ಮ ಬಿಜೆಪಿ ಸರ್ಕಾರಕ್ಕೆ ಕೆಟ್ಟ ಹೆಸರು ಬರ್ತಾ ಇತ್ತು. ಅಂತ ಸಂದರ್ಭ ಜೀವ ಉಳಿಸಿದಂತ ಸನ್ಮಾನಿಸಿದ ಸರ್ಜಿ ಅವರು ಅಂತ ಗೌರವಂತ ವೈದ್ಯರನ್ನ ಆಶೀರ್ವಾದ ಮಾಡಿದಿರಿ, ಭೋಜೇಗೌಡರನ್ನ ಹಾರೈಸಿದಿರಿ. ಹಾಗಾಗಿ ನಿಮ್ಮ ಮತದ ಒಂದು ಮೌಲ್ಯಕ್ಕೆ ಗೌರವ ತರೋ ರೀತಿಯಲ್ಲಿ ನಾವೆಲ್ಲರೂ ಕೂಡ ಒಟ್ಟಾಗಿ ಒಂದಾಗಿ ಕೆಲಸವನ್ನ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ.
Nammur Express, ನಿಮ್ಮ ಸುದ್ದಿಯ ಜೊತೆಗಾರ.